ನಾಯಕನಹಟ್ಟಿ ಪಟ್ಟಣ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಮಂಗಳವಾರ ಮಾರಮ್ಮನ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಚಿತ್ರದುರ್ಗ ಜಿಲ್ಲೆಯ ಬುಡಕಟ್ಟು ಸಂಸ್ಕೃತಿ ಪ್ರತೀಕವಾದ ಗೌರಸಮುದ್ರ ಮಾರಮ್ಮ ದೇವಿ ಜಾತ್ರೆಯ ನಂತರ ಜಿಲ್ಲೆಯ ಬಹುತೇಕ ಗ್ರಾಮಗಳಲ್ಲಿ ಭಾದ್ರಪದ ಮಾಸದ ಪ್ರತಿ ಮಂಗಳವಾರ ಮಾರಮ್ಮನ ಹಬ್ಬವನ್ನು ಆಚರಿಸಲಾಗುತ್ತದೆ. ಮಂಗಳವಾರ ಪಟ್ಟಣದ ಕೋಟೆ ಬಡಾವಣೆಯಲ್ಲಿ ಇರುವ ಶ್ರೀ ದೊಡ್ಲು ಮಾರಿಕಾಂಬ ದೇವಾಲಯದಲ್ಲಿ ಸೋಮವಾರ ರಾತ್ರಿಯಿಂದಲೇ ದೇವರಿಗೆ ಹೂವಿನ ಅಲಂಕಾರ ಸೇರಿದಂತೆ ಹಲವು ಪೂಜಾ ಕಾರ್ಯಗಳು ನಡೆದವು. ಮಾರಮ್ಮ ದೇವಿಗೆ ಸಕಲ ರೋಗ ನಿವಾರಣೆಗೆ ಹರಕೆ, ಬುಡಕಟ್ಟು ಜನರ ಆರಾಧ್ಯ ದೇವತೆ ಶ್ರೀ ದೊಡ್ಲು ಮಾರಿಕಾಂಬ ದೇವಾಲಯಕ್ಕೆ ಹರಕೆ ಹೊತ್ತರೆ ಸಿಡುಬು, ಜ್ವರ, ಅಮ್ಮ ಹೀಗೆ ಹಲವು ರೋಗಗಳು ವಾಸಿಯಾಗುತ್ತವೆ ಎಂಬ ನಂಬಿಕೆ ಇದೆ. ಹರಕೆ ಹೊತ್ತಂತಹ ಪೋಷಕರು ಚಿಕ್ಕ ಮಕ್ಕಳಿಗೆ ಬೇವಿನ ಸೊಪ್ಪಿನ ಉಡುಗೆ ತೊಡಗಿಸಿ ದೇವಾಲಯದ ಸುತ್ತ ಪ್ರದಕ್ಷಿಣೆಯನ್ನ ಹಾಕಿಸಿದರು. ಹಣ್ಣು, ಕಾಯಿ, ಕರ್ಪೂರ, ಹೂಮಾಲೆ ನೀಡಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಭಕ್ತಿ ಭಾವಕ್ಕೆ ಸಾಕ್ಷಿಯಾದರು. ಇದೇ ವೇಳೆ ಗ್ರಾಮದ ಮುಖಂಡ ದಳವಾಯಿ ರುದ್ರಮುನಿ ಮಾತನಾಡಿದರು. ಪುಣ್ಯಕ್ಷೇತ್ರ ನಾಯಕನಹಟ್ಟಿಯಲ್ಲಿ ಗೌರಸಮುದ್ರ ಮಾರಮ್ಮ ಜಾತ್ರೆ ಮುಗಿದ ನಂತರ ಮೂರನೇ ಮಂಗಳವಾರ ಇಲ್ಲಿ ಶ್ರೀ ದೊಡ್ಲು ಮಾರಿಕಾಂಬ ವಾರ್ಷಿಕ ಜಾತ್ರೆಯನ್ನು ಆಚರಣೆ ಮಾಡಲಾಗುತ್ತದೆ. ಶ್ರೀ ದೊಡ್ಲು ಮಾರಿಕಾಂಬ ದೇವಿ ಆಶೀರ್ವಾದದಿಂದ ಈ ಭಾಗದ ರೈತರಿಗೆ ಉತ್ತಮ ಮಳೆ, ಬೆಳೆ ಸಮೃದ್ಧಿ ನೀಡಿ ಆಶೀರ್ವದಿಸಲಿ ಎಂದರು. ಇದೇ ಸಂದರ್ಭದಲ್ಲಿ ನಾಯಕನಹಟ್ಟಿ ಪಟ್ಟಣದ ಕೋಟೆ ಬ್ಲಾಕ್ ಸಮಸ್ತ ಗ್ರಾಮಸ್ಥರು, ಯುವಕರು ಹಾಗೂ ನಾಯಕನಹಟ್ಟಿ ಪಟ್ಟಣದ ಸಮಸ್ತ ಗ್ರಾಮಸ್ಥರು ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಹೇಳೇನು ವಿಷಯಕ್ಕೆ ಬರ. ಏನು ಹೇಳ? ಹಾಂ, ಕಟ್ಕಳ್ಸಿದ್ರು ನೋಡು ಅವಲ್ಲ. ಅಲ್ಲಪ್ಪ, ಮನೆ ಕೊಟ್ಟರೆ ದುಡ್ಡಲ್ಲ ಅವು.
ಇದು ಪುಣ್ಯಕ್ಷೇತ್ರ ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಕ್ಷೇತ್ರದಲ್ಲಿ ಇಂದು ಗೌರಸಮುದ್ರ ಮಾರಮ್ಮ ಆದ ತಕ್ಷಣ, ಅಂದರೆ ಬರುವಂತಹ ಮೂರನೇ ಮಂಗಳವಾರದಂದು ನಾಯಕನಹಟ್ಟಿಯಲ್ಲಿ ಶ್ರೀ ದೊಡ್ಲು ಮಾರಿಕಾಂಬ ವಾರ್ಷಿಕ ಜಾತ್ರಾ ಮಹೋತ್ಸವವನ್ನು ಸರ್ವ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹ ಈ ಒಂದು ದೇವಿಗೆ ನಡ್ಕೊಂಡು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬಿಟ್ಟು ಎಲ್ಲ ತಮ್ಮ ಹರಕೆಗಳನ್ನು, ಬೇವಿನ ಸೀರೆಯನ್ನು ಎಲ್ಲ ಕೃಪೆಗೆ ಪಾತ್ರರಾಗ್ತಾರೆ. ಅದೇ ರೀತಿಯಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಅಲಂಕಾರವನ್ನು ಈ ತಾಯಿ ದೇವಿಗೆ ನಮ್ಮ ಊರಿನ ಯುವ ಮಿತ್ರರು ಅವರು ಎಲ್ಲ ತಮ್ಮ ಸಹಕಾರವನ್ನು ಮಾಡ್ಕೊಂಡ್ಬಿಟ್ಟು ಪ್ರತಿಯೊಬ್ಬರು ಗ್ರಾಮಸ್ಥರ ಸಹಕಾರದಿಂದ ಈ ಒಂದು ತಾಯಿಗೆ ಉತ್ತಮವಾದಂಥ ವಿಶೇಷವಾದ ಹೂವಿನ ಅಲಂಕಾರವನ್ನು ಮಾಡಿದ್ದಾರೆ. ಹಾಗೂ ಉತ್ತಮವಾದಂತಹ ಇನ್ನೂ ಸಮೃದ್ಧಿ ಈ ಒಂದು ನಾಯಕನಹಟ್ಟಿಗೆ ಆ ತಾಯಿ ಮಾರಮ್ಮ ಕರುಣಿಸಲಿ ಅಂತೇಳಿ ಮುಂದಿನ ಬಾರಿಗೆ ಇನ್ನೂ ವಿಶೇಷವಾಗಿ ತಾಯಿ ಜಾತ್ರಾ ಮಹೋತ್ಸವವನ್ನು ಮಾಡ್ತೀವಿ ಅಂತೇಳಿ ಎಲ್ಲ ಈ ಒಂದು ಇದರಲ್ಲಿ ತಾಯಿ ಆಶೀರ್ವಾದ ಎಲ್ಲರಿಗಿರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.